ನಮಗೆ 3.5 ಇಂಟು 480 ಮಾಡಿದ್ರೆ ಎಷ್ಟು ಬರ್ತದೆ? 1680 ಏನೈತೆ ನಮ್ಮದು ರನ್ನಿಂಗ್ ಲೆಂತ್ ಬಂತು, ಸ್ಟಿರಪ್ದು ರನ್ನಿಂಗ್ ಲೆಂತ್. ಓಕೆ, ಆ 1680 ರನ್ನಿಂಗ್ ಲೆಂತ್ ಬಂತಲ್ಲ, ಆ ಲೆಂತ್ನ ನಾವು 40 ಫೀಟ್ ಡಿವೈಡ್ ಮಾಡ್ಬೇಕು ಅಷ್ಟು. ಓಕೆನಾ? ಸೊ ಒಂದು ಹಿಡ್ಕೊಂತೀನಿ ನಾನು, 6 ಇಂಚಿಗೆ ಒಂದು ಹಾಕ್ತೀನಿ, ಇಂಟು 6 ಮಾಡಿದ್ರೆ ಇವಿಷ್ಟು ನಮ್ಮ ಲೆಂತ್ ಬಂದ್ಬಿಡ್ತೈತೆ, ನಮ್ಮ ಆರ್ ಬೀಮ್ದು ಲೆಂತ್ ಬಂದ್ಬಿಡ್ತೈತೆ. ಸೊ ನಂಬರ್ ಆಫ್ ಬಾರ್ಸ್ ಎಷ್ಟಿದೆ? 6 ಇದೆ ಒಂದು ಬೀಮಲ್ಲಿ, ಇಂಟು ನಮ್ಮ ಟೋಟಲ್ ಲೆಂತ್ ಎಷ್ಟಿದೆ? 2. ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. So ಇವತ್ತಿನ ಟಾಪಿಕಲ್ಲಿ 30 by 40 1200 square feet slab ಏರಿಯಾದಲ್ಲಿ Slab Steel Quantity ಯಾವ ಥರ ಫೈಂಡ್ ಔಟ್ ಮಾಡ್ತಾರೆ ಅಂತ ತಿಳ್ಕೊಳಮ. First of all beam area ನಾವು ಕ್ಯಾಲ್ಕುಲೇಟ್ ಮಾಡಮ, ಅದಾದಮೇಲೆ ಸ್ಲ್ಯಾಬ್ನ ಏರಿಯಾ ಕ್ಯಾಲ್ಕುಲೇಟ್ ಮಾಡಮ. ನಿಮ್ಮ ಬೀಮಲ್ಲಿ ಮೇನ್ ಬಾರ್ಸ್, ಆಮೇಲೆ ಸ್ಟಿರಪ್ಸ್ ಹೇಳ್ತೀನಿ, ಆಮೇಲೆ ಸ್ಲ್ಯಾಬಲ್ಲಿ ಮೇನ್ ಬಾರ್, ಡಿಸ್ಟ್ರಿಬ್ಯೂಷನ್ ಬಾರ್ ಎರಡು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಯಾರೇ ಮೇಸ್ತ್ರಿಗಳಾಗಲಿ, ಲೇಬರ್ಸ್ಗಳಾಗಲಿ, ಯಾರ ಪ್ರಾಪರ್ಟಿ ಓನರ್ಗಳಾಗಲಿ, ಯಾರಾದರೂ ಕ್ಯಾಲ್ಕುಲೇಷನ್ ಮಾಡ್ಬೇಕಂದ್ರೆ ಅವ್ರಿಗೆ ಈಸಿಲಿ ಅರ್ಥ ಆಗುತ್ತೆ. ಆ ಥರ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ವಿಡಿಯೋ ಎಂಡ್ ತನಕ ನೋಡಿ, ಓಕೆನಾ? Let's get started. First ನಾವು ಬೀಮ್ ಕ್ಯಾಲ್ಕುಲೇಷನ್ ಮಾಡೋಣ. ತಾವಿಲ್ಲಿ ನೋಡ್ತಿರ್ಬೋದು, ಇವಾಗ ನೋಡಿ ನಾವು ಎರಡು ಪೋರ್ಷನ್ ಡಿವೈಡ್ ಮಾಡೋಣ. ಇದು ಏನೈತಲ್ಲ, ಇದು 30 ಇದೆ, 40 ಇದೆ. ಈ ಲೆಂತ್ ಏನಿದೆ 40 ಇದೆ, ಈ ಲೆಂತ್ ಏನಿದೆ 30 ಇದೆ. ಸೊ 30 ಲೆಂತ್ ಇದೆ ಇರೋದಕ್ಕೆ ನಾವು ನೇಮ್ ಏನು ಕೊಡಮ್ಮ? Part A. 40 ಲೆಂತ್ಗೆ ಇರೋದಕ್ಕೆ ಏನೋ ಪಾರ್ಟ್ ಬಿ ಅಂತ ಹೇಳಮ್ಮ. ಸೊ ಪಾರ್ಟ್ ಎದಲ್ಲಿ ನಮ್ದು ಎಷ್ಟು ಬೀಮ್ ಬರ್ತವೆ? 1, 2, 3, 4. ಈ ಸೈಡ್ನಿಂದ 4 ಬೀಮ್ ಬಂತು. ಒಂದು ಬೀಮ್ ಎಷ್ಟು ಲೆಂತ್ ಇದೆ? ಈ ಕಡೆಯಿಂದ ಕೌಂಟ್ ಮಾಡಿದ್ರೆ 40 ಫೀಟ್ ಇದೆ, 30 ಫೀಟ್ ಇದೆ, ಸಾರಿ 30 ಫೀಟಿನ ಇರೋ 1, 2, 3, 4, 4 ಇದಾವೆ. ಸೊ 4 ಇಂಟು 30 ಮಾಡಿದ್ರೆ 120 ಆಗುತ್ತೆ. ಅದೇ ಥರ ನಾವು ಎಕ್ಸೆಲಲ್ಲಿ ಇನ್ಪುಟ್ ಮಾಡೋಣ ಬನ್ನಿ. ಸೊ ನೋಡ್ರಿ, 30 ಫೀಟ್ ಲೆಂತ್ ಇದೆ, ಅವು ಎಷ್ಟಿದಾವೆ? 4 ಇದಾವೆ. ಅದಕ್ಕೆ ಎಷ್ಟಾಯಿತು? 120 ಆಯಿತು. ಸೊ ಪಾರ್ಟ್ ಬಿಗೆ ಬರೋಣ. ಪಾರ್ಟ್ ಬಿದಲ್ಲಿ ನೋಡ್ರಿ, ಇದು ಪಾರ್ಟ್ ಬಿ ಲೆಂತು 1, 2, 3, 3 ನಮಗೆ ಲೆಂತ್ ಇದಾವೆ. ಎಷ್ಟು ಫೀಟ್ ಲೆಂತ್ ಇದಾವೆ? 40 ಫೀಟ್ ಲೆಂತ್ ಇದಾವೆ. ಸೊ ಇಲ್ಲಿ ನಾವು ಎಂಟ್ರಿ ಮಾಡೋಣ. 40 ಇಂಟು 3, 3 3 ನಂಬರ್ಸ್ ಇದಾವೆ, 120 ಆಯಿತು. ಪಾರ್ಟ್ ಎದಲ್ಲಿ ನಮ್ಗೆ 120 ಬಂತು, ಪಾರ್ಟ್ ಬಿದಲ್ಲಿ ನಮ್ಗೆ 120 ಬಂತು. Part A plus part B ಮಾಡಿದ್ರೆ 240 ಆಯಿತು. ಎರಡು ಬೀಮ್ನ ಜಾಯಿನ್ ಪ್ಲಸ್ ಮಾಡಿದ್ರೆ 240 ನಮಗೆ ರನ್ನಿಂಗ್ ಲೆಂತ್ ಬಂತು ಬೀಮಿಂದು. ಓಕೆನಾ? ಇವಿಷ್ಟು ಬೀಮ್ ಇದೆ, ವರ್ಟಿಕಲ್ ಅಂಡ್ ಹಾರಿಜೆಂಟಲ್ ಬೀಮ್ಗಳಿದ್ದಾವಲ್ಲ, ಅವೆಲ್ಲ ಸೇರಿಸಿದ್ರೆ ರನ್ನಿಂಗ್ ಲೆಂತ್ ಎಷ್ಟು ಬಂತು ನಮಗೆ? 240 ನಮ್ಮದು ಬಂತು. ಕ್ಲಿಯರಾ? ಇವಾಗ ಏನು ಮಾಡಮ್ಮ, ಒಂದು ಬೀಮಲ್ಲಿ ಎಷ್ಟು ಬಾರ್ ಹಾಕಿದ್ವಿ ನಾವು? 1, 2, 3, 4, 5, 6, 6 ಬಾರ್ಗಳು ಹಾಕಿದ್ವಿ, ಹೌದಾ? ಕಾಣ್ತದ 6 ಬಾರ್ಸು. ಸೊ ಇವಾಗ 6 ಬಾರ್ಸ್ ನಮಗೆ 240 ಅಂತ ಲೆಂತ್ ಬಂದಿದೆ. ಇಂಟು 6 ಮಾಡಿದ್ರೆ ಇವಿಷ್ಟು ನಮ್ಮ ಲೆಂತ್ ಬಂದ್ಬಿಡ್ತೈತೆ, ನಮ್ಮ ಆರ್ ಬೀಮ್ದು ಲೆಂತ್ ಬಂದ್ಬಿಡ್ತೈತೆ. ಸೊ ನಂಬರ್ ಆಫ್ ಬಾರ್ಸ್ ಎಷ್ಟಿದೆ? 6 ಇದೆ ಒಂದು ಬೀಮಲ್ಲಿ, ಇಂಟು ನಮ್ಮ ಟೋಟಲ್ ಲೆಂತ್ ಎಷ್ಟಿದೆ? 240 ಇದೆ. ಅದು ಇಂಟು ಮಾಡಿದ್ರೆ 1440 ನಮಗೆ ಟೋಟಲ್ ಲೆಂತ್ ಆಫ್ ಬಾರ್ ಬಂತು. ಒಂದೇ ಕಡೆ ಜೋಡಿಸಿದ್ರೆ 1440 ನಮಗೆ ಟೋಟಲ್ ಲೆಂತ್ ಆಫ್ ಬಾರ್ ಬಂತು. ಸೊ ಇಷ್ಟು ಟೋಟಲ್ ಲೆಂತ್ ಆಫ್ ಬಾರ್ ಬಂದಾಗ ನಾವು ಅಂಗಡಿ ಶಾಪ್ನಲ್ಲಿ ಅಂತ ಏನು ತರ್ತೀವಿ? 40 ಫೀಟ್ ಇರೋ ಬಾರ್ಸ್ ತರ್ತೀವಿ. ಸ್ಟ್ಯಾಂಡರ್ಡ್ ಸೈಜ್ 40 ಫೀಟ್ ಕಟ್ಟಿರ್ತಾವು. ಸೊ ಅದಕ್ಕೋಸ್ಕರ ನಮ್ದು 1440ಲ್ಲಿ ಡಿವೈಡ್ ಬೈ 40 ಮಾಡಿದ್ರೆ ನಂಬರ್ ಆಫ್ ಬಾರ್ಸ್ ಬರ್ತಾವೆ ನಮಗೆ. ಸೊ 1440 ಡಿವೈಡ್ ಬೈ 40 ಮಾಡಿದ್ರೆ 36 ಬಾರ್ಗಳು ನಮ್ಗೆ ಬರ್ತವೆ. ಸೊ 36 ಬಾರ್ಗಳು ನೀವು ತರ್ಬೋದು ಅಂತ ಅರ್ಥ. ಸೊ 36 ಬಾರ್ಗಳು ಆಯ್ತು ಅಂದಮೇಲೆ ಅದ್ರದ್ದು ಒಂದು ಬಾರ್ದು ಎಷ್ಟು ವೇಟ್ ಇರ್ತದೆ ನಮ್ದು? ಯಾವುದು? 12 mm. 12 mm ನಾವು ಬಾರ್ ಹಾಕಿದ್ವಿ, ಅದ್ರೊಳಗೆ 6 ಬಾರ್ 12 mm ಹಾಕಿವಿ. ಒನ್ 12 mm ಬಾರ್ದು, 40 ಫೀಟ್ ಲೆಂತ್ ಇರೋ ಒನ್ 12 mm ಬಾರ್ದು 10.76 ವೇಟ್ ಇರ್ತೈತೆ. ಸೊ 60 60 36 ಇಂಟು 10.76 ಮಾಡಿದ್ರೆ 387.36 ನಮ್ಮದು ವೇಟ್ ಬಂತು, ಟೋಟಲ್ ವೇಟ್. ಗೊತ್ತಾಯ್ತಾ? ಸೊ ಗೊತ್ತಾಯ್ತಾ? ಕ್ಲಿಯರ್? 36 ಬಾರ್ ಬಂತು. ಪರ್ ಬಾರ್ ವೇಟ್ ಎಷ್ಟಿದೆ? 10.76 ಇದೆ. ಆ 36 ಇಂಟು 10.76 ಮಾಡಿದ್ರೆ ನಮ್ 387.36 ನಮ್ಮ ಟೋಟಲ್ ವೇಟ್ ಆಫ್ ಬಾರ್ ಬಂತು. ಯಾವುದು? ನಮ್ಮ ಮೇನ್ ಬಾರ್ಸ್ಗಳು ಎಲ್ಲ ಬಂತು. ಅದಾದ್ಮೇಲೆ ಸ್ಟಿರಪ್ಸ್ ಕ್ಯಾಲ್ಕುಲೇಷನ್ ಮಾಡೋಣ. ನೋಡಿ, ಇದು ಸ್ಟಿರಪ್ಸ್. ಇಲ್ಲಿ ಕಾಣ್ತದ ಸ್ಟಿರಪ್ಸ್. ಇದು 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 ಸ್ಟಿರಪ್ಗಳು. ಈ ಸ್ಟಿರಪ್ಗಳು ಎಷ್ಟು ಬೇಕಾಗುತ್ತೆ, ಎಷ್ಟು ರಿಂಗ್ಸ್ ಬೇಕಾಗುತ್ತೆ, ಇಲ್ಲ ಇವಾಗ ನೋಡೋಣ. ಸೊ ಇಲ್ಲಿ ನಾವು ರಿಂಗ್ ಹಾಕಿದೀವಲ್ಲ, ಇವಾಗ ನಿಮ್ಗೆ ಹೇಳ್ತೀನಿ ನಾನು. ಸೊ ಒಂದು ರಿಂಗ್ ಈಗ ಬೀಮ್ ಸೈಜ್ ಏನಪ್ಪ ಏನಿದೆ ಅಂತಂದ್ರೆ 9 ಇಂಚ್ ಇದೆ ವಿಡ್ತ್. ಓಕೆ, ತಳಗಡೆ 9 ಇಂಚ್ ಆಯ್ತು. ಲೆಂತ್ ಡೆಪ್ತ್ ಏನಿದೆ? 12 ಇಂಚ್ ಇದೆ. ಈ ಕಡೆ ಸೈಡು 12 ಇಂಚ್ ಇದೆ. ನಾವು ಟೋಟಲ್ ಮಾಡಿದ್ರೆ ರೌಂಡ್ ನಮಗೆ 42 ಬಂತು, ಹೌದಾ? ನಮಗೆ 42 ಬಂತು. 42 ಇಂಚ್ಗೆ ಫೀಟ್ನಲ್ಲಿ ಕನ್ವರ್ಟ್ ಮಾಡಿದ್ರೆ 3.5 ಫೀಟ್ ಬಂತು. ಸೊ ಆ ರಿಂಗ್ ಇರ್ತದ, 3.5 ಫೀಟ್ ಇರ್ತದೆ. ಇಲ್ಲಿ ಒಂದು ಡೌಟ್ ಬರುತ್ತೆ, ಕವರಿಂಗ್ ಬಿಟ್ಟು ರಿಂಗ್ ಮಾಡ್ತೀವಲ್ಲ, ಕಮ್ಮಿ ಆಗುತ್ತಲ್ಲ ಅಂತಂದ್ರೆ, ನಾವು ಕವರಿಂಗ್ ಬಿಟ್ಟು ರಿಂಗ್ ಮಾಡ್ತೀರಾ, ಅದಾದ್ಮೇಲೆ 135 ಡಿಗ್ರಿ ಬೆಂಡ್ ಒಳಗಡೆ ತಗೋತೀವಿ ಎರಡು ಸೈಡ್ ಹುಕ್ ಮಾಡಿ. ಸೊ ಅಲ್ಲಿಗೆ ಅದಕ್ಕೆ ಸೇಮ್ ಪ್ರಪೋರ್ಷನ್ ಆಗ್ತೈತೆ. ಅದಕ್ಕೋಸ್ಕರ 3.5 feet per ring ನಮ್ದು ಬಂತು. ಈಗ ನಮ್ಗೆ ಎಷ್ಟು ರಿಂಗ್ ಬೇಕು 3.5 ಇರೋ ಅಂತಂದ್ರೆ, 3.5 ಇಲ್ಲಿ ಸ್ಟಿರಪ್ ಲೆಂತ್ ಆಯ್ತು. ನಮ್ದು ಟೋಟಲ್ ಲೆಂತ್ ಎಷ್ಟಿದೆ ಬೀಮಿಂದು? 240 ಇದೆ. 240 ಇದೆ ಅಲ್ಲ, ಆ 240ಗೆ 0.5 ಫೀಟ್ಲಿಂದ ಡಿವೈಡ್ ಮಾಡ್ಬೇಕು. ಆರು ಆರು ಇಂಚಿಗೆ ಒಂದು ಹಾಕ್ತೀವಲ್ಲ, 240 ಡಿವೈಡ್ ಬೈ 0.6 ಇಂಚ್ 0.5 ಮಾಡಿದ್ರೆ 480 ನಂಬರ್ಸ್ ಆಫ್ ರಿಂಗ್ ಬಂತು. ಇಷ್ಟು ನಂಬರ್ಸ್ ಆಫ್ ರಿಂಗ್ ಬೇಕು. ಒಂದ್ ರಿಂಗಿಗೆ ಎಷ್ಟಿದೆ? 3.5 ಫೀಟ್ ಇದೆ. ಅದ್ರಂಗೆ ಎಷ್ಟು ರಿಂಗ್ ಬೇಕು ನಮಗೆ? 480 ಬೇಕು. ಸೊ ರಿಂಗ್ 3.5 ಇಂಟು 480 ಮಾಡಿದ್ರೆ ನಮ್ಗೆ ಎಷ್ಟು ಬರ್ತದೆ? ನಮಗೆ 3.5 ಇಂಟು 480 ಮಾಡಿದ್ರೆ ಎಷ್ಟು ಬರ್ತದೆ? 1680 ಏನೈತೆ ನಮ್ಮದು ರನ್ನಿಂಗ್ ಲೆಂತ್ ಬಂತು, ಸ್ಟಿರಪ್ದು ರನ್ನಿಂಗ್ ಲೆಂತ್. ಓಕೆ, ಆ 1680 ರನ್ನಿಂಗ್ ಲೆಂತ್ ಬಂತಲ್ಲ, ಆ ಲೆಂತ್ನ ನಾವು 40 ಫೀಟ್ ಡಿವೈಡ್ ಮಾಡ್ಬೇಕು. ಅಷ್ಟು ಲೆಂತ್ನ 40 ಫೀಟ್ ಡಿವೈಡ್ ಮಾಡಿದ್ರೆ ನಂಬರ್ ಆಫ್ ಬಾರ್ಸ್ ಬರ್ತವೆ. 8 mmದು ಎಷ್ಟು ಬಾರ್ ನಾವು ತಗೊಂಬರ್ಬೇಕಂತ ಹೇಳಿ 1680 ಡಿವೈಡ್ 40 ಮಾಡಿದ್ರೆ 42 ಬಾರ್ಸ್ ನಮ್ದು 8 mm ನಮ್ಗೆ ಬಂತು.
ಆ 8 mm 42 ಬಾರ್ಸ್ ಬಂತಲ್ಲ, ಅದ್ರದ್ದು ವೇಟ್ ಎಷ್ಟಾಗುತ್ತೆ ಅಂತಂದ್ರೆ ಒಂದು ಬಾರ್ 8 mm 4.7 kg ಇರ್ತದೆ. ಸೊ 42 ಇಂಟು 4.75 ಮಾಡಿದ್ರೆ 197.4 ನಮ್ಮದು kg stirrups wait ಬಂತು 8 mm. ಕ್ಲಿಯರಾ? ಸೊ ಇಲ್ಲಿ ಬರ್ತೀನಿ 8 mm stirrup weight ಬರ್ತೀನಿ. ಆಮೇಲೆ ಟೋಟಲ್ ನಮ್ಮದು ಮೇನ್ ಬಾರ್ದು ವೇಟ್ 387.16 ನಾನು ಇಲ್ಲಿ ಬರ್ತೀನಿ. ಕ್ಲಿಯರ್ ಆಯ್ತಾ? ಈಗ ನೆಕ್ಸ್ಟ್ ಏನೈತಂದ್ರೆ ನಾವು ಸ್ಲ್ಯಾಬ್ ಬೀಮಿಂದ ಆಯ್ತು, ಸ್ಲ್ಯಾಬ್ ಹಾಕ್ತೀವಲ್ಲ, ಆ ಸ್ಲ್ಯಾಬ್ ಇದು ವರ್ಟಿಕಲ್ ಅಂಡ್ ಹಾರಿಜೆಂಟಲ್ ಏನು ನಾವು ಸ್ಲ್ಯಾಬ್ ಹಾಕ್ತೀವಿ, ಅದ್ರದ್ದು ವೇಟ್ ಎಷ್ಟಾಗುತ್ತೆ ಅಂತ ತಿಳ್ಕೊಂಡು ಬನ್ನಿ. ಸೊ ಫಸ್ಟ್ ಆಫ್ ಆಲ್ ಈಗ ನೋಡಿ ತಾವು ಈ ಥರ ಪ್ಲೇನ್ ಸ್ಲ್ಯಾಬ್ ಇದೆ. ನಾನು ನಿಮಗೆ ಸಿಂಪಲ್ ಆಗಿ ಹೇಳ್ತೀನಿ, ಕ್ರ್ಯಾಂಕ್ ಹಾಕೋದಿಲ್ಲ ಇದಕ್ಕೆ, ಡೈರೆಕ್ಟ್ ನಿಮ್ಗೆ ಹಾಕಿ ತೋರಿಸ್ತೀನಿ ಫಸ್ಟ್ ಅಂಡರ್ಸ್ಟ್ಯಾಂಡಿಂಗ್ಗೆ. ಸೊ ಫಸ್ಟ್ ನಾವು ಎ ಪಾರ್ಟ್ಲಿಂತ ಇಲ್ಲಿ 40 ಫೀಟ್ ತನಕ ಹಾಕ್ಬಿಡೋಣ. ಸೊ ಇಲ್ಲಿ ನೋಡಿ ತಾವು 6-6 ಇಂಚಿಗೆ ಒಂದು ನಾವು ಬಾರ್ ಹಾಕ್ತೀವಿ. ಸೊ ಇದೆಷ್ಟಿದೆ? 40 ಫೀಟ್ ಇದೆ, ಹೌದಾ? ನಾವೇನು ಮಾಡಬೇಕಿಲ್ಲ ಅಂತಂದರೆ 40 feet divided by 0.5 feet, 6 inch, 80 rod ನಾವು ಈ ಥರ ಹಾಕ್ಯಂತ ಹೋಗ್ಬೇಕು, ಹೌದಾ? ಇವಾಗ ನಾನು ಹಾಕ್ತೀನಿ ನೋಡಿ ನಿಮ್ಮ ಮುಂದೆ. ಇದು ಒಂದು 6 ಇಂಚಿಗೆ ಒಂದು ಇಂಟು 80 ಹಾಕಿದರೆ ನೋಡ್ರಿ 80 ರಾಡ್ ಇಲ್ಲಿ ತನಕ ಬಂದು ನಮಗೆ. ಕ್ಲಿಯರಾ? 80 ರಾಡ್ ಬಂತು ನಿಮ್ಮ ಕಣ್ಣು ಮುಂದಗಡೆ. ಓಕೆ, ಇವಾಗ ಇದಕ್ಕೆ ಎ ಪಾರ್ಟ್ ಆಯಿತು, ಬಿ ಪಾರ್ಟಿಗೆ ಹೋಗಮ್ಮ. ಬಿ ಪಾರ್ಟು ಸೇಮ್ ಹಿಂಗೆ ಮಾಡಮ್ಮ. ಒಂದು ರಾಡು ಅದಕ್ಕೆ ಎಷ್ಟು ಬೇಕಾಗುತ್ತೆ ನಮಗೆ? 30 ಫೀಟ್ ಇದೆ, ಹೌದಾ? 30 ಡಿವೈಡೆಡ್ ಬೈ 0.5 ಎಷ್ಟು ಬೇಕಾಯ್ತು? 60 ರಾಡ್ ಬೇಕಾಯ್ತು ನಮಗೆ. ಎಷ್ಟು ಫೀಟನು? 40 ಫೀಟ್ ಲೆಂತಿನ, ಓಕೆನಾ? ಸೊ ಒಂದು ಹಿಡ್ಕೊಂತೀನಿ ನಾನು, 6 ಇಂಚಿಗೆ ಒಂದು ಹಾಕ್ತೀನಿ ಇಂಟು 60, 60 ಹಾಕಿದರೆ ಇಲ್ಲಿ ಎಷ್ಟು ಬಂತು ನೋಡ್ರಿ. ಕ್ಲಿಯರಾ? ನಿಮಗೆ ಕಾಣ್ಬೋದು ಈ ಥರ. ಓಕೆ, ಇಲ್ಲಿ ನಾವು ಕ್ರ್ಯಾಂಕ್ ಹಾಕಿಲ್ಲ. ಕ್ರ್ಯಾಂಕ್ ಯಾಕೆ ಹಾಕಿಲ್ಲ ಅಂದರೆ ಟೈಮ್ ಭಾಳ ಇರ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅದು ಕವರ್ ಮಾಡ್ತೀನಿ. 1 way slab, 2 way slab next ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಸಿಂಪಲ್ ಆಗಿ ನೋಡ್ರಿ, ಇಲ್ಲಿ ಏನು ಮಾಡ್ತಾರ, ಇಲ್ಲಿ ತಗೊಂಡು ಬೆಂಡ್ ಮಾಡಿ ಸ್ಟೇಟ್ ಬಿಡ್ತಾರ. ಒಂದು ಹಿಂಗೆ ಬೆಂಡ್ ಆಯ್ತು, ಸ್ಟೇಟ್ ಹೋಗುತ್ತಾ. ನೆಕ್ಸ್ಟ್ ಇನ್ನೊಂದು ಬಾರ್ ಹಿಂಗೆ ಬೆಂಡ್ ಆಗಿ ಹಿಂಗೆ ಸ್ಟೇಟ್ ಬರ್ತಾ. ಈ ಕಡೆ ಮೇಲೆ ನಾವು ಜಾಯಿಂಟಿಗೆ ಇನ್ನೊಂದು ರಾಡ್ ಎಕ್ಸ್ಟ್ರಾ ರಾಡ್ ಹಾಕ್ತೀವಿ, ಓಕೆನಾ? ಈ ಥರ ಮಾಡಿ ಹಾಕ್ತೀವಿ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ ಡೀಟೇಲ್ ಹೇಳ್ತೀನಿ. ಇದು ನಾರ್ಮಲ್ ಆಗಿ ನಿಮಗೆ ಗೊತ್ತಾಗ್ಬೇಕಂತ ಮಾಡಿದ ವಿಡಿಯೋ. ಇದನ್ನು ಆಕ್ಯುರೇಟ್ ಫಿಕ್ಸ್ ಇರ್ತೈತೆ. ಸೊ ಇದಕ್ಕೆ ಇಷ್ಟು ಬಂತಲ್ಲ, ಕ್ರ್ಯಾಂಕ್ಸ್ ಹಾಕಿರ್ತಾರಲ್ಲ, ಅದಕ್ಕೆ ಏನ್ ಮಾಡ್ಬೇಕು, ಇದು ಟೋಟಲ್ ವೇಟಿಗೆ 25% ಪ್ಲಸ್ ಮಾಡ್ಕೊಂಡ್ಬಿಟ್ರೆ same as it is crank weight ಏನಿರುತ್ತೆ ನಿಮ್ಮ ಸ್ಲ್ಯಾಬ್ ವೇಟ್ ಅದೇ ಬರ್ತದೆ. ನೀವು ಈಸಿಲಿ ಈ ಕ್ವಾಂಟಿಟಿನ ಫೈಂಡ್ ಔಟ್ ಮಾಡ್ಕೊಂಡ್ ಬಂದು ಅಂಗಡಿಲಿಂದ ಕ್ವಾಂಟಿಟಿ ತರ್ಬೋದು. ಮೇಸ್ತ್ರಿ ಕೂಡ ಡಿಸ್ಕಸ್ ಮಾಡ್ಕೊಂಡು ಅದನ್ನ ಹೇಳಿರೋ ವೇಟ್ ಆ ವೇಟಿಗೆ ನೋಡ್ಕರಿ, ಸಿಮಿಲರ್ ಇರ್ತತೆ. ಅದ್ರ ಪ್ರಕಾರವಾಗಿ ನೀವು ಸ್ಟೀಲ್ ಪರ್ಚೇಸ್ ಮಾಡಿ ಬರ್ಬೋದು. ಓಕೆ, ಇಷ್ಟೇ ಇರ್ತದೆ. ನಿಮ್ಗೆ ಕ್ಲಿಯರ್ ಕಣ್ ಮುಂದೆ ಹಾಕಿ ತೋರಿಸಿದ್ದೀನಿ. ಸೊ ಇದ್ರ ವೇಟ್ ಕ್ಯಾಲ್ಕುಲೇಷನ್ ಮಾಡೋಣ ಬನ್ನಿ.
ಸೊ ತಾವಿಲ್ಲಿ ನೋಡಿದ್ರಿ, ಫಸ್ಟ್ ನಮ್ಮದು 30 ಫೀಟ್ ಇತ್ತು. 30 ಫೀಟ್ ಇರೋ ಲೆಂತ್ ಏನಿತ್ತು? 40 ಇತ್ತು. ಆ 40 ಡಿವೈಡ್ ಮಾಡಿದ್ರೆ, 0.5 ಮಾಡಿದ್ರೆ 80 ರಾಡ್ ಹಾಕಿದ್ವಿ ಫಸ್ಟ್ ನಾವು. 80 ರಾಡ್ ಹಾಕಿದ್ಮೇಲೆ 80 ರಾಡ್ ಆಯಿತು. ಪಾರ್ಟ್ ಬಿ ಇದು ಎಷ್ಟು? 80 ರಾಡ್ ಹಾಕಿಲ್ಲ, ಲೆಂತ್ ಎಷ್ಟಿತ್ತು? 30 ಇತ್ತು. 80 ರಾಡು ಇಂಟು ನಮ್ಮದು 30 ಮಾಡಿದ್ರೆ 2400 ಟೋಟಲ್ ಲೆಂತ್ ಬಂತು. ಟೋಟಲ್ ಓವರ್ ಆಲ್ ಲೆಂತ್ ನಮ್ಮದು ಎ ಪಾರ್ಟಿಗೆ 80 ಹಾಕಿವಲ್ಲ, ಆ 80 ಜೋಡಿಸಿಟ್ಟಿದ್ಮೇಲೆ ಪ್ಲಸ್ ಮಾಡಿದ್ರೆ 2400 ಏನೈತೆ ನಮ್ಮ ಟೋಟಲ್ ಲೆಂತ್ ಬಂತು. 2400 ಟೋಟಲ್ ಲೆಂತ್ ಬಂದಿದ್ದಕ್ಕೆ ನಾವು ಏನು ಪರ್ ಬಾರ್ ಬೇಕಲ್ಲ, ನಮ್ಗೆ ಒಂದೊಂದು ಬಾರ್ ಬೇಕು, ಅಂಗಡಿಯಲ್ಲಿ ತಗೊಂಡ್ ಬರ್ಬೇಕು. 40 ಫೀಟ್ ಇರ್ತದ, ತರ್ಬೇಕಂದ್ರೆ 2400 ಡಿವೈಡ್ ಬೈ 40 ಮಾಡಿದ್ರೆ 60 ಬಾರ್ ನಮ್ಮದು ಮೇನ್ ಬಾರ್ 60 ಬೇಕು. 10 mmದು ಹಿಂಗೆ ಹಾಕಿದ್ದು ಅದು 60 ಬಾರ್ ಬೇಕಂತ ಬಂತು. ಕ್ಲಿಯರ್ ಆಯ್ತು. 60 ಬಾರ್ ಇಂಟು 1 ಬಾರ್ ಎಷ್ಟು ಇರ್ತೈತೆ 10 mm ಅಂದರೆ 7.4 kg ಇರ್ತೈತೆ. ಸೊ ಅದರ ಅಕಾರ್ಡಿಂಗ್ 60 ಬಾರ್ ಇಂಟು 7.4 ಮಾಡಿದ್ರೆ 444 ವೇಟ್ ಬಂತು ನಮ್ಮದು. ಎ ಪಾರ್ಟ್ದು ವೇಟ್ 444 kg ಬಂತು. ಕ್ಲಿಯರಾ? ಅದೇ ಥರ ಬಿ ಪಾರ್ಟ್ದು ಈ ಥರ ಇಲ್ಲಿತ್ತು. ಇಲ್ಲಿಂದ ಇಲ್ಲಿಗೆ ನಾವು ಕಟ್ ಮಾಡ್ಬೇಕಂದ್ರೆ ಎಷ್ಟು ಎಷ್ಟು ಹಾಕಿದೀವಿ ನಾವು? 30 ಫೀಟ್ ಹಾಕಿದ್ವಿ. ಓಕೆನಾ? ಇಲ್ಲಿಂದ ಇಲ್ಲಿಗೆ 30 ಫೀಟ್ ನಾವು ಹಾಕಿದ್ವಲ್ಲ, ಇಲ್ಲಿ 30 ಫೀಟ್ ಇದೆಯಲ್ಲ, 30 ಫೀಟಲ್ಲಿ ನಾವು 0.5 ಸ್ಪೇಸಿಂಗ್ ಕೊಟ್ಟಿದ್ದೀವಿ ಒಂದು ಬಾರ್ಲಿಂದ ಇನ್ನೊಂದು ಬಾರ್. ಅದ್ರಂಗಂದ್ರೆ ಎಷ್ಟಾಯ್ತು? 60 ಬಾರ್. ಅದು ಆ 60 ಬಾರ್ ಏನು ಲೆಂತ್ ಇದಾವೆ? 40 ಫೀಟ್ ಲೆಂತ್ ಇದಾವೆ. ಕ್ಲಿಯರಾ? 40 ಫೀಟ್ 60 ಇಂಟು 40 ಮಾಡಿದ್ರೆ ಏನಾಗುತ್ತೆ? 2400 ನಮ್ಮದು ಸೇಮ್ ಆ್ಯಸ್ ಪಾರ್ಟ್ ಎ ಬಂದಾಗ ಪಾರ್ಟ್ ಬಿನೂ ಬಂತು. ಅದಕ್ಕೆ 40 ಫೀಟಿಗೆ ಡಿವೈಡ್ ಮಾಡಿದ್ರೆ 60 ಬಾರ್ ನಮಗೆ ಬಂತು. 60 ಬಾರಿಗೆ 7.4 kgಗೆ ಡಿವೈಡ್ ಮಾಡಿದ್ರೆ, 7.4 kgಗೆ ಇಂಟು ಮಾಡಿದರೆ ನಮಗೆ 444 ಏನೈತೆ ನಮ್ಮದು ಕ್ವಾಂಟಿಟಿ ಬಂತು. ಸೊ ಎರಡು ಪ್ಲಸ್ ಮಾಡ್ತೀನಿ ನಾನು, part A part B plus ಮಾಡಿದ್ರೆ 888 ಬಂತು. ಅಡಿಷ್ನಲ್ ವೇಟ್ 25% ಆ್ಯಡ್ ಮಾಡಿದ್ದೀನಿ ನಾನು, 222. 25% ಯಾಕೆ ಆ್ಯಡ್ ಮಾಡಿದ್ದೀನಿ ನಾನು ಅಂತಂದರೆ, ಕ್ರ್ಯಾಂಕ್ಗಳು ಬರ್ತಾವಲ್ಲ, ನಾಲ್ಕು ಸೈಡ್ ಕ್ರ್ಯಾಂಕ್ಗಳು ಬರ್ತವೆ ಟೂ ವೇ ಸ್ಲ್ಯಾಬ್ ಅಂತಂದರೆ, ಅದಕ್ಕೆ 25% ಆ್ಯಡ್ ಮಾಡ್ಕೊಂಡ್ರೆ ಕ್ಲಿಯರ್ ಆಗುತ್ತೆ. ಅದೆಷ್ಟು ಬಂತು ಟೋಟಲ್ ನಮಗೆ? ಮೇನ್ ವೇಟು ಕ್ರ್ಯಾಂಕ್ ವೇಟ್ ಎರಡು ಸೇರಿ 1110 kg ನಮಗೆ ಬಂತು. ಕ್ಲಿಯರಾ? ಸೊ ಫೈನಲ್ ಆಗಿ ಇಲ್ಲಿ ನೋಡ್ರಿ, ನಮ್ಮದು ಟೋಟಲ್ ವೇಟ್ ಆಫ್ ಸ್ಲ್ಯಾಬ್ ಏರಿಯಾದಲ್ಲಿ 1110 ಆಯಿತು. ನಮ್ಮದು ಬೀಮಿಂದ ಎಷ್ಟಾಯಿತು? 387.36 ಆಯಿತು. ಸ್ಟಿರಪ್ಸ್ ಎಷ್ಟಾಯಿತು? 197.4 ಆಯಿತು. ಟೋಟಲ್ ಮಾಡಿದ್ರೆ 1694. ಸುಮಾರು 1700 kg ನಮಗೆ ಸ್ಲ್ಯಾಬಿಗೆ ಬೇಕಂತ ತಿಳ್ಕೊರಿ. ಯಾವ್ಯಾವ ಬಾರ್ ಎಷ್ಟು ಬೇಕಂತಂದ್ರೆ 8 mm 42 ಬಾರ್ ಬೇಕು. ನೀವು ನೋಡ್ಬೋದು ಇಲ್ಲಿ 42 ಬಾರು. ಆಮೇಲೆ ರೂಫ್ ಬೀಮಿಗೆ ಎಷ್ಟು ಬೇಕು ನಮ್ಗೆ? ರೂಫ್ ಬೀಮ್ ಅದಕ್ಕೆ ನಮಗೆ 36 ಬೇಕು. ಇಲ್ಲಿ ಗೊತ್ತಾಯ್ತಲ್ಲ, 36 ಇಲ್ಲಿ 36 ಇದೆ. ನಮಗೆ ಸ್ಲ್ಯಾಬಿಗೆ ಎಷ್ಟು ಬೇಕು? 120 ಬೇಕು. ನೀವು ನೋಡ್ರಿ, ಸ್ಲ್ಯಾಬಿಗೆ ಇಲ್ಲಿ 60, ಇಲ್ಲಿ 60. ಓಕೆನಾ?
120 ನಾವಿಲ್ಲಿ ಹಾಕಿದ್ದೀವಿ. ಸೊ ಇದು PDF format ಆಮೇಲೆ ಎಕ್ಸೆಲ್ ಶೀಟ್ ನಾನು ಡೌನ್ಲೋಡ್ ಆಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ತಾವು ಹೋಗಿ ಚೆಕ್ ಮಾಡ್ಕೊಂಡು ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು, ಇದನ್ನ ಅನಲೈಸ್ ಮಾಡ್ಬೋದು. Thank you, thank you so much. ಈ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ಕ್ರ್ಯಾಂಕ್ಸ್ ಯಾವ ಥರ ಕ್ರ್ಯಾಂಕ್ ಹೊಡಿತಾರೆ, ಯಾವ ಥರ ಬೆಂಡ್ ಮಾಡಬೇಕು, ಏನು ಕಡೆ ಎಲ್ಲ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಈ ವಿಡಿಯೋದಲ್ಲಿ ಏನೇ ಡೌಟ್ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಇದು ಎಲ್ಲರಿಗೆ ಶೇರ್ ಮಾಡಿ, ಯಾರಿಗೆ ಗೊತ್ತಾಗ್ಬೇಕಂತ ನಿಮ್ಗೆ ತಿಳಿದಿದೆ. ಸೊ ಸ್ವಲ್ಪ ಏನಾದರೂ ಕಮೆಂಟ್ ಮಾಡಿ, ನಾನು ಮೋಟಿವೇಟ್ ಆಗ್ತೀನಿ. ನಿಮ್ಗೆ ಏನಾನ ವಾಸ್ತು ಬೇಸ್ ಡಿಸೈನ್ ಇರಲಿ, ಏನೇ ಇರಲಿ, ನಿಮ್ಗೆ ಯಾವ್ದನ ಡೌಟ್ ಇರಲಿ, ವಾಸ್ತು ಪ್ರಕಾರ ಇಲ್ಲ ಸ್ಟ್ರಕ್ಚರ್ ಪ್ರಕಾರ ಇಲ್ಲ ಎಲಿವೇಶನ್ ಪ್ರಕಾರ ಪ್ಲಾನ್ ಪ್ರಕಾರ ನಾನು ಎಲ್ಲ ನಿಮ್ಗೆ ಆನ್ಸರ್ ಮಾಡ್ತೀನಿ. Please leave one comment. Thank you, thank you so much. Thanks for watching.